Welcome back to my channel. ಸ್ನೇಹಿತರೆ, ತುಂಬ ಅದ್ಭುತವಾದ ಹಾಗೂ ಶಕ್ತಿಯುತವಾದ ಒಂದು ಕಾಳಿ ಮಂತ್ರನ ಈ ದಿನ ಶೇರ್ ಮಾಡ್ತಾಯಿದ್ದೀನಿ. ಯಾಕಂದರೆ ತುಂಬ ಜನಕ್ಕೆ ನಮ್ಮ ಕೆಲಸಗಳು, ಅಂದುಕೊಂಡಿರುವ ಕಾರ್ಯಗಳು ಅದು ಪೂರ್ತಿಯಾಗ್ತಾ ಇಲ್ಲ. ನಾವು ಏನೇ ಮಾಡಿದ್ರೂ, ಒಂದು ಬಿಸ್ನೆಸ್ ಆಗಿರಬಹುದು ಅಥವಾ ಏನೇ ಒಂದು ಪ್ರಯತ್ನ ಮಾಡಿದ್ರೂ ನಮ್ಮ ಕೆಲಸಗಳು ನಿರ್ವಿಘ್ನವಾಗಿ ನೆರವೇರಬೇಕು. ಏನೇ ಆಗಿರಬಹುದು ಸ್ನೇಹಿತರೆ, ಈಗ ಮನೆಯಿಂದ ನೀವು ಯಾರೋ ಒಬ್ಬರು ನಿಮಗೆ ಈ ದಿನ ಹಣ ಕೊಡೋದಿದೆ, ಅವರು ಕರೆದಿರ್ತಾರೆ, ಮತ್ತೆ ಸ್ವಿಚ್ ಆಫ್ ಮಾಡ್ಕೊಂಡಿರ್ತಾರೆ. ನೀವು ರಿಟರ್ನ್ ಫೋನ್ ಮಾಡಿದ್ರೂ ಅವ್ರು ರಿಪ್ಲೈ ಮಾಡ್ತಾ ಇರಲ್ಲ. ಸರಿಯಾಗಿ ನೀವು ಕೊಟ್ಟಿರೋ ಕಾಸೇ ನಿಮಗೆ ವಾಪಸ್ ಬರ್ತಾ ಇರಲ್ಲ. ನೀವೇನಾದರೂ ಮನೆ ಕಟ್ತಾ ಇದ್ದರೆ ಅದು ಅರ್ಧಕ್ಕೆ ನಿಂತೋಗ್ತಾ ಇದೆ. ತುಂಬ ಶತಪ್ರಯತ್ನ ಮಾಡ್ತಾ ಇದ್ದೀವಿ ನಾವು, ಒಂದು ಸಣ್ಣ ಮನೆನ ಕಟ್ಟಬೇಕು ಅಂತ ತುಂಬ ಆಸೆ, ಅರ್ಧಕ್ಕೆ ನಿಂತೋಗ್ಬಿಟ್ಟಿದೆ. ನಾವು ವಾಪಸ್ಸು ಕೇಳ್ತಾ ಇದ್ರು, ಅಂದರೆ ದುಡ್ಡು ಯಾರಿಗೋ ಕೊಟ್ಬಿಟ್ಟಿದ್ರು ಅವರು ಕೊಡ್ತಾ ಇಲ್ಲ. ತುಂಬ ಚೆನ್ನಾಗಿದ್ದರು ಅವ್ರ ಸಂಬಂಧ ನಮ್ಮ ಹತ್ರ, ಆದರೆ ಈಗ ಮಾತಾಡ್ತಾನೆ ಇಲ್ಲ. ಬಿಸ್ನೆಸ್ ಮಾಡಬೇಕು ಅಂತ ತುಂಬ ಆಸೆ ಇದೆ, ಒಂದಷ್ಟು ಕಾಸು ಕೂಡಿಟ್ಟಿದ್ವಿ, ಅದು ಅದ್ರ ಮೇಲೇ ಇನ್ವೆಸ್ಟ್ ಮಾಡಿದ್ವಿ. ಆದ್ರೂ ಯಾಕೋ ನಮಗೆ ಇನ್ನೂ ಕೈ ಸುಟ್ಕೊಂಡಿದ್ದೀವಿ. ಈ ರೀತಿ ಹಲವಾರು ಸಮಸ್ಯೆಗಳು ಸ್ನೇಹಿತರೆ, ಒಂದು ಎರಡು ಸಮಸ್ಯೆ ಅಲ್ಲ. ತುಂಬ ಜನಕ್ಕೆ ಈಗ ಮಕ್ಕಳು ಕೂಡ ನಮ್ಮ ಮಾತು ಕೇಳ್ತಾ ಇಲ್ಲ, ಹಾದಿ ತಪ್ತಾ ಇದ್ದಾರೆ. ಬುದ್ಧಿ ಮಾತು ಹೇಳಿದ್ರು ಕೂಡ ಅವರು ಅದನ್ನೇ ಕಷ್ಟ ಅಂತ ಮಾಡ್ತಾ ಇದ್ದಾರೆ. ತುಂಬ ಚೆನ್ನಾಗಿ ಓದ್ಕೊಂಡಿದ್ದಾರೆ, ಕೆಲಸ ಕಾರ್ಯ ಮಾಡಿ ಅಂತ ಹೇಳ್ತಾ ಇದ್ದರೆ ಈಗ ಸುಮ್ಮನೆ ಕೈ ಕಟ್ಕೊಂಡು ಕುತ್ಕೊಂಡಿದ್ದಾರೆ, ಜವಾಬ್ದಾರಿ ವಹಿಸ್ಕೊಳ್ತಾ ಇಲ್ಲ. ಮನೆಯ ಯಜಮಾನ ಕೂಡ ಏನಂದರೆ ಏನು ಮನೆಯ ವಿಚಾರಗಳನ್ನು ಒಂದು ಸಪೋರ್ಟಿವ್ ಆಗಿ ನಮಗೋಸ್ಕರ ನಿಂತ್ಕೊಳ್ತಾ ಇಲ್ಲ. ಈ ರೀತಿ ಎಷ್ಟೋ ಸಮಸ್ಯೆಗಳು ಯಾರೇ ಆಗಿರಬಹುದು, ಅದು ಹೆಣ್ಮಕ್ಳಾಗಿರಬಹುದು ಅಥವಾ ಗಂಡು ಮಕ್ಕಳಾಗಿರಬಹುದು. ನೀವು ಚೆನ್ನಾಗಿ ಓದಿರ್ತೀರ, ಇಂಟರ್ವ್ಯೂಗೆ ಹೋಗ್ತಾ ಬರ್ತಾ ಎಷ್ಟೋ ಇಂಟರ್ವ್ಯೂನ ಅಟೆಂಡ್ ಮಾಡಿರ್ತೀರ, ಆದರೆ ನಿಮ್ಮ ಅನಿಸಿಕೆ ಪ್ರಕಾರ ಒಂದು ಕೆಲಸ ಕೂಡ ನಿಮ್ಮ ಕೈಗೆ ಬರ್ತಾ ಇರಲ್ಲ. ಓನಾಗೆ ನಾವು ಮಾಡಬೇಕು ಅಂದ್ಕೊಂಡಿದ್ದೀವಿ, ಅದು ಕೂಡ ಆಗ್ತಾ ಇಲ್ಲ. ಎಷ್ಟೋ ವಿಚಾರಗಳು ಸ್ನೇಹಿತರೆ, ಹಲವಾರು ಸಮಸ್ಯೆಗಳನ್ನು ಪ್ರತಿನಿತ್ಯ ನೀವು ಎದುರಿಸ್ತಾ ಇದ್ದರೆ, ಅಥವಾ ನೀವೊಂದು ಬಿಸ್ನೆಸ್ ಮಾಡ್ತಾ ಇರ್ತೀರ, ಚೆನ್ನಾಗೇ ನಡೀತಾ ಇರುತ್ತೆ, ಇದ್ದಕ್ಕಿದ್ದಂಗೆ ಅದು ಕೆಳಕ್ಕೆ ಬಿದ್ದೋಗಿರುತ್ತೆ. ಮೇಲೆತ್ತಲು ಎಷ್ಟೋ ಶತಪ್ರಯತ್ನ ಪಡ್ತಾ ಇರ್ತೀವಿ, ಆದರೂ ಅದಾಗ್ತಾ ಇರಲ್ಲ. ಏನು ಮಾಡಬೇಕು? ಈ ರೀತಿ ಸಮಸ್ಯೆಗಳನ್ನು ಎದುರಿಸ್ತಾ ಇದ್ದರೆ ತಪ್ಪದೆ ನಾವು ಯಾವುದೇ ಒಂದು ಭಯ ಆತಂಕವಿಲ್ಲದೆ ಹೇಳಿಕೊಳ್ಳುವ ಒಂದು ಮಂತ್ರ. ಈ ಮಂತ್ರವನ್ನು ತುಂಬ ಶಕ್ತಿಯುತವಾದ ಕಾಳಿ ಮಂತ್ರ ಅಂತ ಹೇಳ್ತೀವಿ. ಕಾಳಿದೇವಿ ತುಂಬ ಅಂದರೆ ತುಂಬ ಸಾದೃಷ್ಟೆ. ನೋಡೋದಕ್ಕೆ ನಾವು ನಮಗೆ ಭಯ ಆಗಬಹುದು, ಆದರೆ ಆ ತಾಯಿಯಷ್ಟು ಸಹನೆ ಬೇರೆ ಯಾವುದರಲ್ಲೂ ಇರೋದಿಲ್ಲ ಸ್ನೇಹಿತರೆ. ಆ ಸಹನೆ ಒಡೆದಾಗ ಮಾತ್ರನೇ ಆ ತಾಯಿ ರುದ್ರಾವತಾರ ತಾಳೋದು ಅಂತ ಹೇಳೋದು. ಅದಕ್ಕೋಸ್ಕರ ನಾವು ಎಷ್ಟೇ ಕಷ್ಟಗಳನ್ನು ಪಡುವಾಗ ಆ ಒಂದು ಸಹನೆ ಅನ್ನೋದು ನಮಗೆ ಬೇಕು. ಮನೆಯಲ್ಲಿ ಹೆಣ್ಮಕ್ಳೇ ಆಗಿರಬಹುದು ಅಥವಾ ಯಾರು ಗಂಡು ಮಕ್ಕಳಿಗೆ ಆಗಿರಬಹುದು, ಸಹನೆ ಅನ್ನೋದು ಬಹಳ ಮುಖ್ಯ. ಅದು ಒಡೆದೋದ್ರೆ ಯಾವ ಮಟ್ಟಕ್ಕೆ ಹೋಗಿ ಮುಟ್ಟುತ್ತೆ ಅನ್ನೋದು ಕೂಡ ಗೊತ್ತಿರಲ್ಲ. ಅದಕ್ಕೆ ಈ ಮಂತ್ರಗಳು ನಮಗೆ ಸಹಾಯ ಮಾಡುತ್ತೆ ಸ್ನೇಹಿತರೆ. ನಂಬಿಕೆ, ಶ್ರದ್ಧಾಭಕ್ತಿ ಇದ್ದರೆ ನಮ್ಮ ಪ್ರಯತ್ನಗಳು ಯಾವಾಗಲೂ ನಿರಂತರವಾಗಿ ಇರಬೇಕು. ಅದರ ಜೊತೆ ಈ ಮಂತ್ರಗಳನ್ನು ಜಪ ಮಾಡಿ. ಡಿಸ್ಪ್ಲೇ ಆಗ್ತಾಯಿದೆ. ನೀವು ಈ ಮಂತ್ರನ ದಿನಕ್ಕೆ 11 ಬಾರಿ ಪಠಣೆ ಮಾಡೋದು ಬಹಳ ಮುಖ್ಯ, ಬಹಳ ಒಳ್ಳೆಯದು ಕೂಡ ಸ್ನೇಹಿತರೆ. ಯಾಕಂದರೆ ನಾವು ಹೊರಗಡೆ ಹೋಗುವಾಗ ಹೆಣ್ಮಕ್ಳಾದರೆ ನಮಗೆ ಯಾರಾದ್ರೂ ಏನಾದರೂ ಕಷ್ಟ ಕೊಡ್ತಾರೆ, ತುಂಬ ಭಯ ಆಗುತ್ತೆ. ಕಾಲೇಜ್ಗೆ ಹೋಗೋ ಮಕ್ಕಳಾಗಿರಬಹುದು ಅಥವಾ ಕೆಲಸಕ್ಕೆ ಹೋಗೋ ಹೆಣ್ಮಕ್ಳಾಗಿರಬಹುದು, ಯಾರೇ ಆಗಿರಬಹುದು, ತುಂಬ ಧೈರ್ಯ ಕೊಡುವಂತಹ ಒಂದು ಮಂತ್ರ. ಈ ಮಂತ್ರವನ್ನು ನೀವು ದಿನಾಲೂ 11 ಬಾರಿ ಪಠಣೆ ಮಾಡಿ. ಮಹಾಕಾಳಿ ಆ ತಾಯಿನೇ ಸದಾ ನಮ್ಮ ಜೊತೆ ನಿಲ್ಲುತ್ತಾಳೆ. 30 ನಿಮಿಷದಲ್ಲಿ ನಮಗೆ ನಮ್ಮ ಕೆಲಸ ಕೈಗೂಡುವ ಎಲ್ಲ ಸೂಚನೆಗಳೂ ಸಿಗುತ್ತೆ ಸ್ನೇಹಿತರೆ. ನನಗೆ ಹೇಳ್ದೆ ನೋಡಿ, ಎಲ್ಲ ತೊಂದರೆಗಳು ಅದು ಯಾವುದಕ್ಕೆ ಆಗಲಿ ನಿಮ್ಮ ಪ್ರಯತ್ನ ಅನ್ನೋದಿದ್ದರೆ ಆ ಪ್ರಯತ್ನದ ಜೊತೆ ಈ ಮಂತ್ರ ಜಪ ಮಾಡಿ. ನೀವು ಒಂದು 11 ಬಾರಿ ಜಪ ಮಾಡಿ. ಅದಾದ ಮೇಲೆ ಒಂದು 30 ನಿಮಿಷದ ಒಳಗೆ ನಿಮಗೆ ಬಹಳ ಒಳ್ಳೆಯ ಸೂಚನೆ ಅನ್ನೋದು ಆ ತಾಯಿ ತೋರಿಸ್ಕೊಡ್ತಾಳೆ. ಇದಕ್ಕಿಂತ ನಮಗೆ ಇನ್ನು ಒಳ್ಳೆಯದು ಅನ್ನೋದು ಏನಿರುತ್ತೆ ಹೇಳಿ. ಅದಕ್ಕೋಸ್ಕರ ತಪ್ಪದೇ ಇದನ್ನು ನೀವು ಕೂಡ ಫಾಲೋ ಮಾಡಿ, ನಿಮಗೆಲ್ಲ ಒಳ್ಳೆಯದಾಗಲಿ ಅಂತ ನಾನು ಕೂಡ ಕೇಳ್ಕೊಳ್ತೀನಿ. ಇಷ್ಟೇ ಸರಳವಾದ ವಿಧಾನ ಸ್ನೇಹಿತರೆ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ದರೆ ತಪ್ಪದೇ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮ್ಮ ಅನಿಸಿಕೆ, ಅಭಿಪ್ರಾಯ ಕಮೆಂಟ್ ಮುಖಾಂತರ ತಿಳಿಸಿ. ನಾನು ಸಿಗ್ತೀನಿ ಮುಂದಿನ ವಿಡಿಯೋನಲ್ಲಿ. ಅಲ್ಲಿವರೆಗೂ ಎಲ್ರಿಗೂ ಧನ್ಯವಾದಗಳು.